ಮತ್ತು ಇದು ಬಹಳ ವರ್ಷಗಳು ಯಾವತ್ತೂ ನಡೆದಿಲ್ಲ ಹಿಂದೆ ಸಲ ಮಾಡಿದ್ರೆ ಅದು ಕೂಡ ಪೂರ್ತಿ ಪ್ರಮಾಣದಲ್ಲಿ ಮಾಡಿಲ್ಲ ಅದು ಪೂರ್ತಿ ಪ್ರಮಾಣದಲ್ಲಿ ಮಾಡಿರಲಿಲ್ಲ ಅದಕ್ಕೆ ಇದನ್ನು ನಾವು ಆದಷ್ಟು ಮಟ್ಟಿಗೆ ಜನರಿಗೆ ತೊಂದರೆ ಆಗಬಾರ್ದು ಒಂದು ಬಟ್ ನಮ್ಮ ಉದ್ದೇಶ ಏನಂದ್ರೆ ಪಾರದರ್ಶಕತೆ ಇರಬೇಕು ಸೊ ನೀವು ಬೇಕಾದ್ರೆ ಹೋಗಿ ನೋಡಿ ಹೆಂಗ್ ನಡೀತಾ ಇದೆ ಅಂತ ಬೇಕಾದ್ರೆ ನೀವು ಬೇಕಾದ್ರೆ ಶೂಟ್ ಮಾಡ್ಬೋದು ನಾನು ಬೇಕಾದ್ರೆ ಬರ್ತೀನಿ ಬರ್ತೀರ ಜೊತೆಲಿ ಸೆಕೆಂಡ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಫಾರ್ಮಸಿಸ್ಟ್ ಫಾರ್ಮಸಿಸ್ ಒಂದು ಆರು ತಿಂಗಳಾದ್ರೂ ಮುಂದೂಡಿದ್ರೆ ನಮ್ಗೆ ಒಳ್ಳೇದು ಅಂತ ಹೇಳ್ತಿದ್ದಾರೆ ಸೊ ಅದ್ರ ಬಗ್ಗೆ ಈಗ ಎಲ್ಲ ಮಾಡಿದೀವಿ ನಡೆದಿದೆ ಫಿಫ್ಟಿ ಪರ್ಸೆಂಟ್ ಹೆಚ್ಚು ಕಡಿಮೆ ಅದಕ್ಕೆ ಜಾಸ್ತಿ ಆಗಿರ್ಬೋದು ಇದು ಸ್ವಲ್ಪ ಉಳಿದಿದೆ ಉಳಿದ ನಂತರ ಕೂಡ ನಮ್ಗೆ ಅಪೀಲ್ ಪ್ರೊವೈಡ್ ಇರ್ತದೆ ಯಾರಿಗಾದರೂ ವಿಶೇಷ ಪ್ರಕರಣಗಳಲ್ಲಿ ಅದನ್ನು ಕೂಡ ಗಮನಿಸ್ತೀವಿ ಯಾವಾಗೆಲ್ಲ ವಿನಾಯಿತಿ ಇರ್ತದೆ ಸರ್ ನಿಮಗೆ ವಿಶೇಷ ಇದು ಹೇಳೋದಲ್ಲ ವಿನಾಯಿತಿ ಅಂತ ಹೇಳಿದ್ರೆ ಕೆಲವು ಕಡೆ ತಪ್ಪಾಗಿರ್ತದೆ ಅದು ಮಿಸ್ಟೇಕ್ ಇಂದ ಅವ್ರಿಗೆ ಈಗ ಇಪ್ಪತ್ತು ವರ್ಷ ಹದಿನೈದು ವರ್ಷ ಬಂದು ಇಪ್ಪತ್ತು ವರ್ಷ ತೋರಿಸಿರ್ಬೋದು ಅದ ಹದಿನಾರು ವರ್ಷ ತೋರಿಸಿರ್ಬೋದು ಆ ಥರ ಕೆಲವು ಕ್ಲರಿಕಲ್ ಮಿಸ್ಟೇಕ್ಸ್ ಆಗಿರ್ಬೋದು ಕೆಲವರಿಗೆ ವೈದ್ಯಕೀಯ ಕಾರಣಗಳು ಬಹಳ ಒಂದು ಗಂಭೀರ ಪರಿಸ್ಥಿತಿ ನಿಜವಾಗ್ಲೂ ಇರ್ಬೋದು ಅದನ್ನ ಅದನ್ನ ನೋಡ್ಬೋದು ಆ ಥರದ ಒಂದು ಏನು ನಮ್ಮ ಕಾನೂನು ನಾವು ಎಕ್ಸಿಬಿಷನ್ಸ್ ಕೊಟ್ಟಿದೀವಿ ಅದನ್ನ ಮತ್ತೆ ಕೆಲವು ಕ್ರಿಟಿಕಲ್ ಪೋಸ್ಟಿಂಗ್ ಗಳಂತ ಮಾಡ್ಕೊಂಡಿದೀವಿ ಅದ್ರ ಬಗ್ಗೆ ಸ್ವಲ್ಪ ಏನಾದರೂ ಬದಲಾವಣೆ ಮಾಡ್ಕೋಬೇಕು ಅಂತ ನೋಡ್ಬೋದು ಅದನ್ನ ಆ ತರದ ನೋಡಬಹುದು ಬಟ್ ಕಾನೂನಿನ ಚೌಕಟ್ಟಿನೇ ಮಾಡಬೇಕು ಅದನ್ನು ಮೀರಿ ನಾನು ಮಾಡಿದ್ರೆ ಈಗ ಹೈಕೋರ್ಟ್ಗೆ ಹೋದರು ಸುಪ್ರೀಂ ಕೋರ್ಟ್ಗೆ ಹೋದ್ರು ಅವರಿಗೆ ಜಯ ಸಿಗಲಿಲ್ಲ ನಾನೇ ತಪ್ಪು ಮಾಡಿದ್ರೆ ಆಮೇಲೆ ಯಾರಾದರೂ ಹೋಗಿ ಕೋರ್ಟ್ಗೆ ಹೋಗಿ ಎಲ್ಲ ಸ್ಟೇ ಮಾಡಿಸ್ತಾರೆ ಸೊ ನಾನು ಕಾನೂನು ಚೌಕಟ್ಟಲ್ಲಿ ಏನಿದೆ ಅದನ್ನು ಮಾಡೋದಕ್ಕೆ ನಾವು ಮಾಡ್ತೀನಿ ಓಕೆ